ನಮಸ್ತೆ ಎಲ್ಲರಿಗೂ, ಕನ್ನಡ ಮೀಡಿಯಾ ಚಾನೆಲ್ಗೆ ಸ್ವಾಗತ. ಈ ಕ್ಷೇತ್ರದಲ್ಲಿ ಕೊಡುವಂತಹ ಹುತ್ತದ ಮಣ್ಣನ್ನು ಚರ್ಮದ ಮೇಲೆ ಲೇಪಿಸುವುದರಿಂದ ಎಂತಹ ಚರ್ಮದ ಕಾಯಿಲೆ ಇದ್ರೂ ಗುಣವಾಗುತ್ತೆ. ಪರಶಿವನೇ ತನಗೆ ತಾನೇ ಚಿಕಿತ್ಸೆ ಮಾಡಿಕೊಂಡು ವೈದ್ಯನಾದಂತಹ ಪುಣ್ಯಕ್ಷೇತ್ರ. ಹಾಗಿದ್ರೆ ಬನ್ನಿ ಈ ಕ್ಷೇತ್ರಕ್ಕೆ ಭೇಟಿ ನೀಡೋಣ ಹಾಗೂ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ವೈದ್ಯನಾಥಪುರ ಗ್ರಾಮದಲ್ಲಿರುವ ಶ್ರೀ ವೈದ್ಯನಾಥೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಸುಮಾರು 2000 ವರ್ಷಗಳಷ್ಟು ಇತಿಹಾಸವಿದೆ. ಇನ್ನು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಸ್ವತಃ ಪರಶಿವನೇ ಲಿಂಗದ ರೂಪದಲ್ಲಿ ನೆಲೆಸಿದ್ದು ಭಕ್ತರ ಸಕಲ ಸಂಕಷ್ಟಗಳನ್ನು ನೆರವೇರಿಸುತ್ತಾನೆ ಎಂಬ ಪ್ರತೀತಿ ಇದೆ. ಶ್ರೀ ವೈದ್ಯನಾಥೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರದ ಸ್ಥಳ ಪುರಾಣ ಹೇಳುವುದಾದರೆ, ಈ ಹಿಂದೆ ನಗರಕೆರೆ ಎಂಬ ಗ್ರಾಮದಲ್ಲಿ ಪಾಳೆಗಾರರು ಆಳ್ವಿಕೆ ಮಾಡುತ್ತಿದ್ದರು. ಇವರ ದೊಡ್ಡಿಯಲ್ಲಿದ್ದ ಹಸುವೊಂದು ದಿನನಿತ್ಯ ಹಾಲು ಕೊಡುವ ಸಂದರ್ಭದಲ್ಲಿ 3 ತೊಟ್ಟಿನಲ್ಲಿ ಹಾಲು ಕೊಟ್ಟು ಒಂದು ತೊಟ್ಟಿನಲ್ಲಿ ಕರೆಯುತ್ತಿರಲಿಲ್ಲ. ಇದರಿಂದ ಅನುಮಾನಗೊಂಡಂಥ ಪಾಳೆಗಾರನು ಆ ಒಂದು ಹಸುವನ್ನು ಹಿಂಬಾಲಿಸಿದಾಗ ಹಸು ಹುತ್ತದ ಬಳಿ ಹೋಗಿ ಒಲವಿನಿಂದ ಹಾಲು ಕರೆದಿದ್ದಂಥ ದೃಶ್ಯವನ್ನ ಒಮ್ಮೆ ನೋಡುತ್ತಾರೆ. ಹುತ್ತದ ಒಳಗೆ ಏನಿದೆ ಎಂದು ಸಂಶಯಗೊಂಡಂಥ ಪಾಳೆಗಾರನು ಹುತ್ತವನ್ನು ಸಲಾಕೆಯಿಂದ ಒಡೆದಾಗ ಹುತ್ತದ ಒಳಗೆ ಲಿಂಗವೊಂದು ಗೋಚರವಾಗುತ್ತದೆ. ಅದೇ ರೀತಿ ಲಿಂಗದಿಂದ ರಕ್ತವು ಧಾರಾಕಾರವಾಗಿ ಹರಿಯುವುದನ್ನು ಕಂಡು ಪಾಳೆಗಾರನು ಅಲ್ಲೇ ಮೂರ್ಛೆ ಹೋಗುತ್ತಾನೆ. ಪಾಳೆಗಾರನ ಕನಸಿನಲ್ಲಿ ಬಂದಂಥ ಶಿವನು ತಾನೇ ಈ ಒಂದು ಕ್ಷೇತ್ರದಲ್ಲಿ ಲಿಂಗದ ರೂಪದಲ್ಲಿ ನೆಲೆಸಿರುವುದಾಗಿ ತಿಳಿಸುತ್ತಾರೆ. ಹಾಗೂ ಆ ಒಂದು ರಕ್ತ ಚಿಮ್ಮುತ್ತಿರುವಂಥ ಲಿಂಗಕ್ಕೆ ಅಲ್ಲೇ ಇರುವಂಥ ವಿಷಂಪ್ರಹಾರಿ ಸೊಪ್ಪನ್ನ ತಂದು ಹಚ್ಚಲು ಹೇಳುತ್ತಾರೆ. ಆದ್ದರಿಂದ ಈ ಒಂದು ಕ್ಷೇತ್ರವನ್ನ ತನಗೆ ತಾನೇ ವೈದ್ಯವನ್ನ ಮಾಡಿಕೊಂಡಂಥ ಶಿವನ ಕ್ಷೇತ್ರ ಅಂದರೆ ವೈದ್ಯನಾಥೇಶ್ವರ ಕ್ಷೇತ್ರ ಎಂದು ಹೇಳುತ್ತಾರೆ. ಬನ್ನಿ ವೀಕ್ಷಕರೇ, ಶ್ರೀ ಸ್ವಾಮಿಯವರ ದರ್ಶನವನ್ನ ಮಾಡಿ ಬರೋಣ.
ಇನ್ನು ಈ ಒಂದು ಕ್ಷೇತ್ರದಲ್ಲಿ ಕೊಡುವಂತಹ ಹುತ್ತದ ಮಣ್ಣಿನಿಂದ ಹಲವಾರು ಚರ್ಮ ಕಾಯಿಲೆಗಳು ಗುಣವಾದಂಥ ಸಾಕಷ್ಟು ಉದಾಹರಣೆಗಳಿವೆ. ಬನ್ನಿ ವೀಕ್ಷಕರೇ, ಈ ಒಂದು ಕ್ಷೇತ್ರದ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನ ಪ್ರಧಾನ ಅರ್ಚಕರಿಂದ ತಿಳಿಯೋಣ.
ನನ್ನ ಹೆಸರು ಷಣ್ಮುಖ ಸುಂದರಂ ಅಂತ. ಈ ದೇವಸ್ಥಾನದ ಪ್ರಧಾನ ಅರ್ಚಕರು. ನಾವು ಇಲ್ಲಿ ವಂಶ ಪಾರಂಪರೆಯಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ನಮ್ಮದು 8-10 ತಲೆಮಾರುಗಳಾಯಿತು. ಇದು ಈ ಕ್ಷೇತ್ರಕ್ಕೆ ಕದಂಬ ತೀರ್ಥ ಕ್ಷೇತ್ರ ಅಂತ ಹೇಳ್ತಾರೆ. ಏನಂದರೆ ಹಿಂದೆ ಕದಂಬ ಮುನಿಗಳು ಬಂದು ಇಲ್ಲಿ ತಪೋಭಾವ, ಅದಕ್ಕೆ ಕದಂಬ ತೀರ್ಥ ಕ್ಷೇತ್ರ ಅಂತ ಹೇಳ್ತೀವಿ. ಈ ದೇವರ ಸ್ವಯಂಭೂ ಲಿಂಗ ಇಲ್ಲಿ ಹಿಂದೆ ಇಲ್ಲಿ ನಗರಪಟ್ಟಣ ಅಂತ ಗ್ರಾಮ ಇತ್ತಂತೆ. ಅಲ್ಲಿ ಹಸುಗಳು ಪಾಳೆಗಾರ ಆಳ್ತಾ ಇರ್ತಾರೆ. ಅವರು ಹಸುಗಳನ್ನ ಸಾಕೊಂಡಿರ್ತಾರೆ. ಅದರಲ್ಲಿ ಒಂದು ಹಸು ಬಂದು ಇಲ್ಲಿ ಹುತ್ತಕ್ಕೆ ಹಾಲು ಕೊಡ್ತಾ ಇರುತ್ತೆ. ಅವ್ರಿಗೆ ಅನುಮಾನ ಬರುತ್ತೆ, ಈ ಹುತ್ತದಲ್ಲಿ ಏನೋ ವಿಶೇಷ ಇರಬೇಕು ಅಂತೇಳಿ. ಅದು ಹಸು ಹಾಲು ಹುತ್ತ ಕೊಟ್ಟು ನಂತರ ಅವರೇ ಬಂದು ಹುತ್ತನ ಹೊಡಿತಾರೆ. ಹುತ್ತ ಹೊಡೆದಾಗ ಎರಡು ಭಾಗ ಆಗಿ ಒಳಗಡೆ ಶಿವಲಿಂಗ ಇರುತ್ತೆ. ಆ ಶಿವಲಿಂಗದಿಂದ ರಕ್ತ ಬರೋಕ್ಕೆ ಪ್ರಾರಂಭ ಆಗುತ್ತೆ. ಆಗ ಪಾಳೆಗಾರ ಗಾಬರಿಯಾಗಿ ಮೂರ್ಛೆ ಹೋಗ್ತಾರೆ. ಅದೇ ದಿನ ರಾತ್ರಿ ಅವರಿಗೆ ಕನಸಲ್ಲಿ ಈಶ್ವರ ಪ್ರತ್ಯಕ್ಷವಾಗಿ, ನಾನೇ ಇಲ್ಲಿ, ನೀನೇನು ಗಾಬರಿ ಆಗಬೇಡ, ಲೋಕ ಕಲ್ಯಾಣಾರ್ಥವಾಗಿ ನಾನೇ ಇಲ್ಲಿ ಸ್ವಯಂ ಉದ್ಭವ ಆಗಿದ್ದೀನಿ. ಎದುರುಗಡೆ ವಿಷಂಪ್ರಹರಿ ಅಂತ ಸೊಪ್ಪಿದೆ, ಆ ಸೊಪ್ಪನ್ನು ತಂದು ನನ್ನ ಅಂದರೆ ಶಿವಲಿಂಗಕ್ಕೆ ಪಟ್ಟ ಮಾಡು, ರಕ್ತ ನಿಲ್ಲುತ್ತೆ ಮತ್ತು ಗಾಯ ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ನನ್ನ ಗಾಯಕ್ಕೆ ನಾನೇ ಔಷಧಿಯಲ್ಲಿ ನಾನೇ ಗಾಯ ವಾಸಿ ಮಾಡ್ಕೊಂಡಿದ್ದರಿಂದ ನನಗೆ ವೈದ್ಯನಾಥ ಅಂತ ನಾಮಕರಣ ಮಾಡಿ ಈ ಕ್ಷೇತ್ರಕ್ಕೂ ವೈದ್ಯನಾಥಪುರ ಅಂತ ಹೆಸರಿಡು ಅಂತ ಹೇಳ್ತಾರೆ. ನಂತರ ಮಾನದ ಪಾಳೆಗಾರರು ಬಂದು ಅದೇ ರೀತಿ ಮಾಡಿ ಗರ್ಭಾಂಗಣ ಕಟ್ಟಿಸಿ ನಿತ್ಯ ಸೇವೆ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಮತ್ತು ಈಶ್ವರ ಹೇಳ್ತಾರೆ, ಇಲ್ಲಿ ಯಾರು ಈ ನದಿಯಲ್ಲಿ ಸ್ನಾನ ಮಾಡಿ ಒದ್ದೆ ಬಟ್ಟೆಯಲ್ಲಿ ಪ್ರದಕ್ಷಿಣೆ ಮಾಡಿ ನನ್ನ ಈ ಹುತ್ತದ ಪ್ರಸಾದನ ಸ್ವೀಕರಿಸ್ತಾರೋ ಅವರಿಗೆ ಮುಖ್ಯವಾಗಿ ಚರ್ಮ ಕಾಯಿಲೆಗಳು ಮತ್ತು ಆರೋಗ್ಯ ನಿವಾರಣೆ ಆಗಲಿ ಅಂತ ಹೇಳ್ತಾರೆ. ಈಗಲೂ ಅದೇ ಪ್ರತೀತಿ ನಡ್ಕೊಂಡ್ಬಂದಿದೆ. ಆ ನಂತರ ಬಂದಂಥ ಚೋಳರು, ಹೊಯ್ಸಳರು, ಗಂಗರು, ಮೈಸೂರು ಒಡೆಯರ್ ವಂಶದವರೆಲ್ಲ ಬಂದು ಇಲ್ಲಿ ಒಂದೊಂದು ಪ್ರಾಕಾರವನ್ನು ಕಟ್ಟಿ ಇಲ್ಲಿ ಶಿಲಾಶಾಸನ ಹಾಕಿದ್ದಾರೆ. ಮತ್ತು ಇಲ್ಲೊಂದು ವಿಶೇಷ ಏನಂದರೆ, ಯಾರೇ ಬಂದರೂ ಇಲ್ಲಿ ನದಿಯಲ್ಲಿ ಸ್ನಾನ ಮಾಡಿ ಒದ್ದೆ ಬಟ್ಟೆಯಲ್ಲಿ ಪ್ರದಕ್ಷಿಣೆ ಮಾಡಿ ನಾವು ಕೊಡ್ತಕ್ಕಂಥ ಹುತ್ತದ ಪ್ರಸಾದನ ತೀರ್ಥ ಮಾಡಿ ಸ್ವೀಕಾರ ಮಾಡಿದ್ರೆ ಯಾವುದೇ ರೀತಿಯಾದ ಚರ್ಮ ಕಾಯಿಲೆಗಳು ಮತ್ತು ಆರೋಗ್ಯ ನಿವಾರಣೆ ಆಗುತ್ತೆ ಅಂತ ಹೇಳಿ ಪ್ರತೀತಿ ನಡೆದಿದೆ. ಈಗಲೂ ಅದೇ ಪ್ರತೀತಿ ನಡ್ಕೊಂಡ್ಬಂದಿದೆ. ಮತ್ತು ಒಂದು ವಿಶೇಷ ಅಂದರೆ ನಾಗದೋಷಗಳು, ಕುಜದೋಷಗಳು ಏನೇ ಇದ್ರೂ ಇಲ್ಲಿ ಬಂದು ಸೇವೆ ಮಾಡಿದ್ರೆ ನಿವಾರಣೆ ಆಗುತ್ತೆ ಅಂತ ಹೇಳಿ ಪ್ರತೀತಿ ಈಗಲೂ ನಡ್ಕೊಂಡು ಬಂದಿದೆ.
ಶ್ರೀ ವೈದ್ಯನಾಥೇಶ್ವರ ಪುಣ್ಯಕ್ಷೇತ್ರವು ಶಿಂಷಾ ನದಿ ದಡದಲ್ಲಿದ್ದು, ಈ ಒಂದು ನದಿ ದಡದಲ್ಲಿ ಸ್ನಾನ ಮಾಡಿ ಉಪ್ಪು ಮತ್ತು ಬೆಲ್ಲವನ್ನ ನದಿ ನೀರಿನಲ್ಲಿ ಬಿಡುವುದರಿಂದ ಭಕ್ತರ ಸಕಲ ಸಂಕಷ್ಟಗಳೂ ಸಹ ಉಪ್ಪು ಮತ್ತು ಬೆಲ್ಲ ನೀರಿನಲ್ಲಿ ಕರಗಿದಂತೆ ಭಕ್ತರ ಕಷ್ಟಗಳೂ ಸಹ ಕರಗುವುದು ಎಂಬ ಪ್ರತೀತಿ ಇದೆ. ದೇವಸ್ಥಾನದ ಒಳಾಂಗಣ ಆವರಣದಲ್ಲಿ ಶ್ರೀ ಪ್ರಸನ್ನ ಪಾರ್ವತಂಬರವರ ಸನ್ನಿಧಿ ಕೂಡ ಇದೆ. ದೇವಸ್ಥಾನದ ಬಲಭಾಗಕ್ಕೆ ಅನ್ನದಾಸೋಹ ಕೇಂದ್ರವಿದ್ದು, ಪ್ರತಿನಿತ್ಯವೂ ಸಹ ಭಕ್ತಾದಿಗಳಿಗೆ ಅನ್ನದಾಸೋಹವನ್ನ ಮಾಡಲಾಗುತ್ತದೆ.
ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದು ಒಳಿತನ್ನ ಕಂಡಂತ ಬೆಂಗಳೂರಿನ ಭಕ್ತಾದಿಯೊಬ್ಬರು ನಮ್ಮ ಜೊತೆ ಮಾತನಾಡಿದರೆ ಬನ್ನಿ ಕೇಳೋಣ.
ನಮಸ್ತೆ, ನಾನು ಬೆಂಗಳೂರಿಂದ ಬಂದಿದ್ದೀನಿ, ಲೋಹಿತ್ ಅಂತ. ಇದು ಮದ್ದೂರ್ ಹತ್ರ ಇರೋ VAIDYANATHESHWARA TEMPLE ಅಂತ. ಇದು ಕಾವೇರಿ ನದಿ ದಡದಲ್ಲಿದೆ. ಈ ದೇವಸ್ಥಾನದ ವಿಶೇಷ ಏನಂದ್ರೆ, ವೈದ್ಯನಾಥೇಶ್ವರ ಅಂದ್ರೆ ಈಶ್ವರ. ಇಲ್ಲಿ ಯಾವುದೇ ಆದಂತಹ ನಾಗರ ದೋಷಗಳು ಅಂದ್ರೆ ಕೈಯಲ್ಲಿ ನಾಗರು ಮಚ್ಚೆ ಬರೋದು, ಬೆನ್ನಲ್ಲಿ ನಾಗರು ಇದು ದೋಷ ಆಗೋದು, ಕಣ್ಣು ದೃಷ್ಟಿ ದೋಷ ಮತ್ತೆ ಆರೋಗ್ಯ ಸಮಸ್ಯೆ ಇದ್ರೆ ಇಲ್ಲಿ ಸ್ವಾಮಿಗೆ ಒಂದು ಹುತ್ತದ ಮಣ್ಣು ಅಂತ ಕೊಡ್ತಾರೆ ಒಳಗಡೆ. ಆ ಮಣ್ಣನ್ನ ತಗೊಂಡೋಗಿ ನೀರಲ್ಲಿ ಬೆರೆಸಿ ದೇವ್ರ ಮನೇಲಿ ಇಟ್ಟು ಮೈಗೆ ಹಚ್ಕೊಂಡ್ರೆ ಏನೇ ಕಾಯಿಲೆ ಇದ್ರೂನು, ಚರ್ಮದ ರೋಗ ಆಗ್ಬೋದು ಅಥವಾ ನಾಗರ ದೋಷ ಆಗ್ಬೋದು, ಏನೇ ಕಾಯಿಲೆ ಇದ್ರೂನು ವಾಸಿ ಆಗುತ್ತೆ ಅಂತ ಪ್ರತೀತಿ ಇದೆ.
ನೋಡಿದ್ರಲ್ವ ವೀಕ್ಷಕರೇ, ಭಕ್ತರೊಬ್ಬರ ಮನದಾಳದ ಮಾತನ್ನ. ಈ ಒಂದು ಕ್ಷೇತ್ರಕ್ಕೆ ಬಂದು ಒಳಿತನ್ನ ಕಂಡಂತ ಸಾಕಷ್ಟು ಉದಾಹರಣೆಗಳು ನಮಗೆ ಇಲ್ಲಿ ಸಿಗುತ್ತವೆ. ಅದೇ ರೀತಿ ಮಾಘ ಮಾಸ ಸಂದರ್ಭದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಬ್ರಹ್ಮ ರಥೋತ್ಸವ ಕೂಡ ಅತಿ ವಿಜೃಂಭಣೆಯಿಂದ ನಡೆಯುತ್ತದೆ. ನೀವು ಸಹ ಕುಟುಂಬ ಸಮೇತರಾಗಿ ಬಂದು ಸ್ವಾಮಿಯ ದರ್ಶನವನ್ನು ಪಡೆದು ಪುನೀತರಾಗಿ ಎಂದು ನಾವು ಸಹ ಕಳಕಳಿಯಿಂದ ಕೇಳಿಕೊಳ್ಳುತ್ತಿದ್ದೇವೆ. ವೈದ್ಯನಾಥಪುರ ಗ್ರಾಮಕ್ಕೆ ಹೊಂದಿಕೊಂಡಂತೆ ಇರುವ ಕದಂಬ ಜಂಗಮ ಮಠದ ಮಠಾಧಿಪತಿಗಳಾದಂಥ ಶ್ರೀ ರೇಣುಕಾಚಾರ್ಯ ಸ್ವಾಮಿಯವರು ಕ್ಷೇತ್ರದ ಬಗ್ಗೆ ಒಂದೆರಡು ಮಾತನಾಡಿದ್ದಾರೆ, ಬನ್ನಿ ಕೇಳೋಣ.
ಶ್ರೀ VAIDYANATHESHWARA ಪುಣ್ಯಕ್ಷೇತ್ರ ಇದು. ಶ್ರೀ ಕ್ಷೇತ್ರದಲ್ಲಿ ಜಂಗಮ ಮಠ ಇದ್ದು, ಶ್ರೀಮಠದಲ್ಲಿ ಒಂದು ಸರಳವಾಗಿ ಗೋಶಾಲೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಭಕ್ತರು ದಾನ ಕೊಟ್ಟಿರ್ತಕ್ಕಂಥ ದೇಶಿ ತಳಿಗಳನ್ನು ಸಾಕ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಆ ದೇಶಿ ತಳಿಗಳನ್ನು ನಾವು ಕಾಪಾಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಕರ್ತವ್ಯ. ಯಾಕೆ ಅಂತಂದರೆ ದೇಶಿ ತಳಿಗಳು ಅವರು ಔಷಧಿಯನ್ನು ತಯಾರು ಮಾಡ್ಬೋದು. ದೇಶಿ ತಳಿ ಹಸುನಲ್ಲಿ ಔಷಧಿಗಳನ್ನು ತಯಾರು ಮಾಡ್ಬೋದು. ಆ ಹಾಲಿನಲ್ಲಿ ನಾವು ವಿಧ ವಿಧವಾಗಿರ್ತಕ್ಕಂಥ ಅಮೃತ ಇದ್ದಂಗೆ ಅದು ಹಾಲು. ಆ ಹಾಲು ಅಂತಕ್ಕಂಥ ದೇಶಿ ತಳಿ ಹಾಲು ಅಮೃತ ಇರ್ತಕ್ಕಂಥದ್ದು. ಆ ಭವರೋಗ ನಿವಾರಣೆ ಮಾಡ್ತಕ್ಕಂಥ ಸನ್ನಿವೇಶನೂ ಸಮೇತ ಒದಗಿ ಬರ್ತದೆ. ಏಕೆಂದರೆ ಆ ಗೋಮೂತ್ರ ಆಗಿರ್ಬೋದು, ಗೋಮಯ ಆಗಿರ್ಬೋದು, ಎಲ್ಲದೂ ಸಮೇತ ಉಪಯೋಗ ಬರ್ತಕ್ಕಂಥದ್ದು. ಅದಕ್ಕೋಸ್ಕರ ಈ ದೇಶಿ ತಳಿಗಳನ್ನು ಸಾಕ್ತಕ್ಕಂಥ ಬಹಳ ನಮಗೆ ಖುಷಿ ಆಗುತ್ತೆ, ಆನಂದ ಆಗುತ್ತೆ. ಈ ಹಸುಗಳನ್ನು ದಾನ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಶೇಖರಿಸಿ ಯಾವ ಹಸುನೂ ಸಮೇತ ಹೊರಗಡೆ ಕೊಡ್ದಂಗೆ ಕಳಿಸ್ದಂಗೆ ನಾವು ಈ ಹಸುಗಳನ್ನ ಕಾಪಾಡ್ತಕ್ಕಂಥ ಜವಾಬ್ದಾರಿನ ನಾವು ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ದೇಶಿ ಹಸುಗಳನ್ನ ನಾವು ಸಾಕ್ಬೇಕು. ಯಾಕೆ ಅಂದ್ರೆ ತಾಯಿಯ ಹಾಲನ್ನು ನಾವು ಕೇವಲ 9 ತಿಂಗಳನ್ನು ಒಂದು ವರ್ಷ ಕುಡಿತೀವಿ. ಈ ದೇಶಿ ತಳಿ ಹಾಲನ್ನ ನಾವು ಜೀವನ ಪರ್ಯಂತರ ನಾವು ಇವನ್ನ ಉಪಯೋಗಿಸ್ತಕ್ಕಂಥದ್ದು. ಇದರಿಂದ ನಾವೆಲ್ಲ ಭವರೋಗ ನಿವಾರಣೆ ಮಾಡ್ಬೋದು. ನಮ್ಮ ಜೀವನ ಪರ್ಯಂತರ ಹಾಲಾಗಿರ್ಬೋದು, ಅದು ಬರ್ತಕ್ಕಂಥ ಮಜ್ಜಿಗೆ ಆಗಿರ್ಬೋದು, ಮೊಸರಾಗಿರ್ಬೋದು, ಬೆಣ್ಣೆ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಎಲ್ಲವೂ ಸಮೇತ ಔಷಧಿ ರೂಪದಲ್ಲಿ ನಾವು ಉಪಯೋಗಿಸ್ತಕ್ಕಂಥದ್ದು. ಈ ಹಸುವಿನ ತಳಿ ಬಹಳ ಒಂದು ಹೆಮ್ಮರವಾಗಿರ್ತಕ್ಕಂಥದ್ದು. ಈ ತಳಿಯನ್ನು ಕಾಪಾಡ್ತಕ್ಕಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬಹಳ ಒಂದು ಸೌಭಾಗ್ಯ ಅಂತ ಇರ್ತಕ್ಕಂಥ ಒಂದು ಹಿನ್ನೆಲೆ ಇದೆ. ಅದಕ್ಕೋಸ್ಕರ ಇಲ್ಲಿ ಈ ಪುಣ್ಯಕ್ಷೇತ್ರಕ್ಕೆ ಬಂದಿರ್ತಕ್ಕಂಥ ಭಕ್ತಾದಿಗಳು ಶ್ರೀಮಠಕ್ಕೆ ಬಂದು ಈ ದೇಶಿ ತಳಿಗಳನ್ನ ನೋಡ್ತಕ್ಕಂಥ ಒಂದು ಸನ್ನಿವೇಶ ಸೌಭಾಗ್ಯವನ್ನು ಪಡ್ಕೊಳ್ಳಿ ಅಂತಕ್ಕಂಥ ಮಾತನ್ನ ಈ ಮೂಲಕ ವ್ಯಕ್ತಪಡಿಸ್ತಾ ಇದ್ದೀನಿ.
ಈ ವಿಡಿಯೋದಲ್ಲಿ ನಾವು ಕೊಟ್ಟಂತಹ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ಕಲ್ಲಿ ನಮ್ಮ ಪೇಜನ್ನು ಫಾಲೋ ಅಪ್ ಮಾಡೋದನ್ನು ಮರಿಬೇಡಿ.